ತಮ್ಮಂದಿರಿಗೋಸ್ಕರ ಹಗಲು ರಾತ್ರಿ ಎನ್ನದೆ ಶ್ರಮ ವಹಿಸಿ ದುಡಿದು ಬೆಂದು ಬೆಂದಾಗಿ ಹೋಗಿದ್ದಾರೆ ನನ್ನ ಗಂಡ. ತಾಯಿ, ನಮ್ಮ ಬಾಳಿಗೆ ಇದ್ದ ಆಸೆಯೆಲ್ಲ ಕಳೆದುಕೊಂಡು ಹೋದ ನನ್ನ ಪತಿದೇವರು ಕಷ್ಟದಲ್ಲಿ ಇದ್ದಾರೆ. ಅವರಿಗೊಂದು ಉದ್ಯೋಗವನ್ನ ನೆರವೇರಿಸಿ ಈ ನಮ್ಮ ಬಾಯಿನಲ್ಲಿ ಒಂದು ನೆರೆಯನ್ನ ಕರುಣಿಸು ತಾಯಿ, ಕರುಣಿಸು. ಅಷ್ಟೇ ಅಲ್ಲ, ಈ ಊರಲ್ಲಿರುವ ಆ ಅಗರ್ಭ ಶ್ರೀಮಂತನಾದ ನಾಗೇಗೌಡನ ಸೊಕ್ಕ ನಡಗಿಸಿ ನಮ್ಮ ಬಾಳಿಗೆ ಬೆಳಕಾಗಿ ನಿಲ್ಲು ತಾಯಿ. ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಕಮಲ, ಏನಿದೆಲ್ಲ ಪೂಜಾ ಸಂಭ್ರಮ?
ಬನ್ನಿ ಸ್ವಾಮಿ, ಇಂದು ಶುಕ್ರವಾರ ಅಲ್ವೇನ್ರಿ, ದೇವಿ ಪೂಜೆ ಮಾಡ್ತಾ ಇದೆ, ತೆಗೆದುಕೊಳ್ಳಿ ಪ್ರಸಾದವನ್ನ.
ಆಯ್ತು ಕಮಲ. ಎದ್ದೇಳು ಕಮಲ, ಎದ್ದೇಳು. ಈ ನಿನ್ನ ನಡತೆ, ಈ ನಿನ್ನ ಭಕ್ತಿ ಭಾವ ಈ ಸಕಲ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಲಿ ಕಮಲ, ಮಾದರಿಯಾಗಲಿ.
ಇರ್ಲಿ ಬಿಡಿ ಸ್ವಾಮಿ,
ಅದೇ ರೀತಿಯಾಗಿ ನಿನ್ನ ಬಾಳು ಬಂಗಾರವಾಗಲಿ ಕಮಲ. ಈ ಭವಿಷ್ಯ ದೇಶ, ನಿನ್ನ ಭವಿಷ್ಯ ಈ ದೇಶದ ಹಂದರವಾಗಲಿ ಕಮಲ, ಹಂದರವಾಗಲಿ.
ಇರ್ಲಿ ಬಿಡಿ ಸ್ವಾಮಿ, ಮೊದಲು ದೇವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಳ್ಳಿ.
ಆಯ್ತು ಕಮಲ. ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ಕರಿಯಮ್ಮೇಶ್ವರಿ ನಮೋಸ್ತುತೇ. ಆದ್ಯಂತರಹಿತೇ ದೇವಿ ಆದಿಶಕ್ತಿ ಜಗನ್ಮಾತೆ ತ್ರಿಕಾಲ ಪೂಜಿತೆ ದೇವಿ ಕರಿಯಮ್ಮೇಶ್ವರಿ ನಮೋಸ್ತುತೇ. ಅಮ್ಮ ಕರಿಯಮ್ಮ ತಾಯಿ, ಈ ಸಮಾಜದಲ್ಲಿ ಚಂಡ ಮುಂಡರನ್ನು ತುಂಡರಿಸಿ ಚಾಮುಂಡಿ ಎನಿಸಿಕೊಂಡ ನಿನಗೆ ಈ ಸಮಾಜದಲ್ಲಿ ಕಾಣುತ್ತಿರುವ ಭಂಡರು ನಿನ್ನ ಕಣ್ಣಿಗೆ ಕಾಣುವುದಿಲ್ಲ ನಮ್ಮ ತಾಯಿ, ಕಾಣುವುದಿಲ್ಲವೇ ಅಮ್ಮ? ಅದೇ ರೀತಿಯಾಗಿ ಕಾಳಸಂತೆ ವ್ಯವಹಾರಗಳಿಂದ, ಅದೇ ರೀತಿ ರೈತರನ್ನ ಜೀತದಾಳುಗಳಂತೆ ನೋಡಿಕೊಂಡು ಒಂದು ಒಂದು ಸಾವಿರ ರೂಪಾಯಿಗೆ ಇಪ್ಪತ್ತು ಸಾವಿರ ಸಾಲ ಮಾಡಿ ಅವರನ್ನ ಜೀತದಾಳದಂಗ ನೋಡಿಕೊಂಡು ಮತ್ತೆ ಅವರ ನೆತ್ತಿಯ ಮೇಲೆ ಕಾಲಿಟ್ಟು ಮೆರೆಯುವ ಆ ರಾಕ್ಷಸರು ನಿನ್ನ ಕಣ್ಣಿಗೆ ಕಾಣುವುದಿಲ್ಲ ನಮ್ಮ ತಾಯಿ, ಕರೆಯಮ್ಮ ತಾಯಿ, ಕಾಣುವುದಿಲ್ಲ.
ರೈತರ ಗೋಣನ್ನು ಮುರಿಯುತ್ತಿರುವ ಆ ಚಾಂಡಾಲ ನಾಗೇಗೌಡ ತನ್ನ ದರ್ಬಾರದಲ್ಲಿ ಒಪ್ಪಿ ನಿಂತಿದ್ದಾನೆ ನನ್ನಂತ ರೈತನ ರಕ್ತ ಕುಡಿಯಲು. ಅಮ್ಮ, ರೈತನನ್ನ ರೈತನೇ ತಿಂದು ತೇಗುತ್ತಿರುವಾಗ ಎಲ್ಲಿದೆಯಮ್ಮ ಸ್ವಾತಂತ್ರ್ಯ ಸಮಾಜದಲ್ಲಿ? ಅಮ್ಮ ಕರಿಯಮ್ಮ ತಾಯಿ, ಕಣ್ಣು ತೆರೆದು ನೋಡಮ್ಮ, ಕಣ್ ತೆರೆದು ನೋಡು ತಾಯಿ, ಕಣ್ ತೆರೆದು ನೋಡು.
ಸ್ವಾಮಿ, ಇಂದೇಕೋ ಈ ದೇವಿಯ ಮೇಲೆ ಇಷ್ಟೊಂದು ಭಾರ ಹಾಕಿ ಮಾತಾಡ್ತಾ ಇದ್ರಲ್ಲ, ಯಾಕೆ ಸ್ವಾಮಿ, ಯಾಕೆ?
<laughs> ಕಮಲ, ಆ ಅಮ್ಮನ ಮೇಲೆ ಭಾರ ಹಾಕಲೇಬೇಕಾಗಿದೆ, ಭಾರ ಹಾಕಲೇಬೇಕಾಗಿದೆ. ಈ ಸಮಾಜದಲ್ಲಿ ಲಂಚಕೋರತನ, ಭ್ರಷ್ಟಾಚಾರ, ಅಧಿಕಾರತ್ವ ಇವು ನಮ್ಮ ಬಡವರಿಂದ ಆಗುದಿಲ್ಲ ಕಮಲ, ಆಗುದಿಲ್ಲ. ಇವು ಯಾವರಿಂದ ಆಕ್ಕವಂದ್ರೆ ದೊಡ್ಡ ದೊಡ್ಡ ಶ್ರೀಮಂತರಿಂದ, ದೊಡ್ಡ ದೊಡ್ಡ ರಾಜಕಾರಣಿಗಳಿಂದ, ದೊಡ್ಡ ದೊಡ್ಡ ಅಧಿಕಾರಿಗಳಿಂದ ಆಗುತ್ತವೆ ಕಮಲ, ಆಗುತ್ತವೆ. ಆದ್ದರಿಂದ ಈ ಭ್ರಷ್ಟಾಚಾರನ ಹೋಗಲಾಡಿಸಲು ಕವಿಗಳು ಒಂದು ಕವಿತೆಯನ್ನು ಬರೆದಿದ್ದಾರೆ ಕಮಲ. ಅದನ್ನು ನೀನು ಕೇಳು. ಈ ಜಂಬಿಗಿ ಗ್ರಾಮದ ತಾಯಂದಿರಾದ ಪಾರವಾಯಿಯವರು, ಮೌನವಾಯಿಯವರು, ಅಂಬುವಾಯಿಯವರಂತ ಎಲ್ಲ ತಾಯಂದಿರು ಕೇಳಲಿ, ಗುರು ಹಿರಿಯರು ಕೇಳಲಿ, ಸಣ್ಣ ಸಣ್ಣ ಪುಟಾಣಿ ಮುದ್ದು ಮಕ್ಕಳು ಕೇಳಲಿ. ಅದೇನಂದ್ರೆ ಕಮಲ, ಹಾಡು ಹೇಳ್ತೇನೆ ಕೇಳು ಕಮಲ. ಲಂಚ ತಿನ್ನತಾರ ಕೇಳ ಅಂಬವಾಯಿ, ಮಂಚ ಏರ್ಯಾರ ನೋಡ ಮೌನವಾಯಿ, ಲಂಚ ತಿನ್ನತಾರ ಕೇಳ ಅಂಬವಾಯಿ, ಮಂಚ ಏರ್ಯಾರ ನೋಡ, ಲಂಚ ತಿನ್ನತಾರ ಕೇಳ ಅಂಬವಾಯಿ, ಮಂಚ ಏರ್ಯಾರ ನೋಡ ಮೌನವಾಯಿ, ಲಂಚ ತಿನ್ನತಾರ ಕೇಳ ಅಂಬವಾಯಿ, ಮಂಚ ಏರ್ಯಾರ ನೋಡ. ಲಂಚಾನ ತಿಂದು ಮಂಚಾನ ಏರಿ ಹೊಂಚ ಹಾಕ್ಯಾರ ನೋಡ, ಓ ಕಮಲ ಹೊಂಚ ಹಾಕ್ಯಾರ ನೋಡ. ಲಂಚ ತಿನ್ನತಾರ ಕೇಳ ಅಂಬವಾಯಿ, ಮಂಚ ಏರ್ಯಾರ ನೋಡ ಮೌನವಾಯಿ, ಲಂಚ ತಿನ್ನತಾರ ಕೇಳ ಅಂಬವಾಯಿ, ಮಂಚ ಏರ್ಯಾರ ನೋಡ. ರೈತರನು ಶೋಷಿಸುವ ಕಲಿಯುಗದ ರಾಕ್ಷಸರು, ಇವರಿಗೆಲ್ಲ ಬಡತನ ಕಬರು ಇವರಿಗಿಲ್ಲ ಬಡತನದ ಕಬರು, ಇವರಿಗೆ ಇಲ್ಲ ಬಡತನದ ಖಬರು. ಕಮಲ ಲಂಚ ತಿನ್ನತಾರ ಕೇಳ, ಕಮಲ ಮಂಚ ಏರ್ಯಾರ ನೋಡ. ಓ ಕಮಲ ಲಂಚಾನ ತಿಂದು ಮಂಚಾನ ಏರಿ ಕೊಂಚ ಹಾಕ್ಯಾರ ನೋಡ, ಮೌನವಾಯಿ ಹೊಂಚು ಹಾಕ್ಯಾರ ನೋಡ. ಅಂಬವಾಯಿ ಲಂಚ ತಿನ್ನತಾರ ಕೇಳ, ಓ ಕಮಲ ಮಂಚ ಏರ್ಯಾರ ನೋಡ. ಭಾರತದ ಬೆನ್ನೆಲುಬು ನಮ್ಮ ರೈತರು ನೀ ಕೇಳು, ಅರಿವಿಲ್ಲಿವರಿಗೆ ರೈತನ ಗೋಳು, ಮಾಡುವರು ರೈತರನು ಹಾಳು. ಲಂಚ ತಿನ್ನತಾರ ಕೇಳ ಅಂಬವೈ ಮಂಚ ಏರ್ಯಾರ ನೋಡ. ಹೇ ಮೌನವೈ ಎಲ್ಲಿದೆಯಾ? ಲಂಚ ತಿನ್ನತಾರ ಕೇಳ, ಓ ಕಮಲ ಮಂಚ ಏರ್ಯಾರ ನೋಡ. ಕಮಲ, ಈ ರೀತಿಯಾಗಿ ಈ ಸಮಾಜದಲ್ಲಿ ಭ್ರಷ್ಟಾಚಾರಗಳು ನಡೀತಾನೆ ಇದೆ. ಅದೇ ರೀತಿ ಈಗ ಆ ನಾಗೇಗೌಡ ಊರಿಗೆ ನಾನೇ ಗೌಡನೆಂದು ಮೆರೆಯುತ್ತಾ ಅವನು ಬಾಳ ನೋವು ಮಾಡ್ತಾ ಇದ್ದಾನೆ ಕಮಲ, ಬಾಳ ನೋವು ಮಾಡ್ತಾ ಇದ್ದಾನೆ. ಅವನೇನಂತ ಇದ್ದಾನೆ ಗೊತ್ತಾ? ನೀವು ನನ್ನ ಪರವಾಗಿ ಎಲೆಕ್ಷನ್ ಪ್ರಚಾರ ಮಾಡಬೇಕಂತೆ, ಆ ಕೃಷ್ಣನ ಪರವಾಗಿ ಪ್ರಚಾರ ಮಾಡಬಾರ್ದಂತೆ. ಈ ರೀತಿಯಾಗಿ ನನ್ನನ್ನ ಹೆದರಿಸಿ ಹೊಲದಿಂದ ಕಳಿಸಿದ ಕಮಲ. ಅದಕ್ಕೆ ರೈತರ ಬಗ್ಗೆ ವಿಚಾರ ಮಾಡಿ ಮಾಡಿ ಬಾಳ್ ನೋವಾಗದೆ ಕಮಲ, ಅವನಿಗೆ ಬೆಂಬಲ ಕೊಡಬೇಕಂತೆ ನಾವು.
ಸ್ವಾಮಿ, ಒಂದು ವೇಳೆ ನಾವೇನಾದ್ರೂ ಬೆಂಬಲಿಸ್ತಾ ಇದ್ರೆ
ಕಮಲ, ಒಂದ್ ವೇಳೆ ನಾವು ಬೆಂಬಲ ಕೊಡದಿದ್ರೆ ನಮ್ಮನ್ನ ಊರಿಂದ ಬಹಿಷ್ಕಾರ ಮಾಡ್ತಾನ ಕಮಲ. ಇನ್ನೊಂದು ಮಾತು ಹೇಳಿದ ಕಮಲ, ಬಾಳ್ ನೋವಾಗ್ತಾ ಇದೆ. ನನ್ನ ಪ್ರೀತಿಯ ತಮ್ಮ ಶೇಖರ್ನನ್ನ ಕೊಲೆ ಮಾಡ್ತಾನಂತೆ ಆ ಪಾಪಿ.
ಸ್ವಾಮಿ, ಸ್ವಾಮಿ, ಈ ವಿಷಯ ಏನಾದ್ರೂ ನನ್ನ ಮೈದನಿಗೆ ಗೊತ್ತಾದ್ರೆ ಅನಾಹುತ ಆಗೋದ್ರಲ್ಲಿ ಸಂದೇಹವಿಲ್ಲ ರೀ. ಆದ್ರೆ ಮುಂದೆ ಏನ್ ಮಾಡುದು ಸ್ವಾಮಿ ನಾವು?
ಕಮಲ, ನಮ್ಮ ತಮ್ಮಗ ನಾವ ಬುದ್ಧಿ ಹೇಳಿದ್ರಾತು ಕಮಲ, ನಾವ ಬುದ್ಧಿ ಹೇಳಿದ್ರಾತು. ಆ ನೀಚನ ವೈರತ್ವ ಯಾಕ ಬೇಕು ಕಮಲ ನಮಗ, ಯಾಕ ಬೇಕು?
ತಮ್ಮಗಳ್ರಿ ಬಂದ್ರೆ ಏನಪ್ಪಾ, ಅಮ್ಮನ ದರ್ಶನ ಮಾಡಿ, ಜ ಕರಿಯಮ್ಮಾಯಿ ದರ್ಶನ ಮಾಡಿ ಬಾರು.
ಹೌದಣ್ಣ, ಈಗಲೇ ಬಂದೆವು.
ಆತಪ್ಪ, ಬಾಳ ಖುಷಿ ಆತು.
ಅಣ್ಣ, ಅದೇನೋ ಅತ್ತಿಗೆ ಮುಂದೆ ವೈರತ್ವ ಅಂತ ಮಾತಾಡ್ತಿದ್ಯಲ್ಲ, ಏನದು?
ಏನಿಲ್ಲಪ್ಪ, ಅಂತ ಪ್ರಸಂಗನ ಬಂದೋದಿಗೈತಿ ಓ ಶೇಖರ, ನನಗ ಅಂತ ಪ್ರಸಂಗನ ಬಂದೋದಿಗೈತಿ.
ಏನು ಹೇಳ್ತಾ ಇದೀಯ ಅನ್ನೋ ನೀನು? ಜೋಡು ಹುಲಿಗ ಅಂತ ನಿನ್ನ ತಮ್ಮಂದಿರು ಇನ್ನೂ ಜೀವಂತ ಇರುವಾಗಲೇ ಅದ್ಯಾವ ಪ್ರಸಂಗದ ಬಂಡೆ ನಿನ್ನ ಮೇಲೆ ಬಿದ್ದಿತ್ತು ಹೇಳನ್ನೋ? ಯಾವ ಕಟುಕ ಶ್ರೀಮಂತನಿಂದಾದರೂ ನಿನಗೆ ಅವಮಾನವಾಯಿತೇ? ಈಗಲೇ ಹೇಳನ್ನ, ಶ್ರೀಮಂತನು ಒದ್ದು ಗುದ್ದಿ ಸಾಯಿಸಿ ಬರ್ತೀನಿ.
ಅದೇನಿಲ್ಲಪ್ಪ, ಅದೇನಿಲ್ಲ. ನೋಡು ಶೇಖರ, ನನ್ನದೊಂದು ಮಾತು ಕೇಳ್ಬೇಕಪ್ಪ ನೀನು, ನನ್ನೊಂದು ಮಾತು ಕೇಳ್ಬೇಕು.
ಒಂದೇ ಕಣ್ಣ, ಹತ್ತು ಮಾತನ್ನಾದ್ರೂ ಹೇಳು, ಅದನ್ನ ಪಾಲಿಸದೆ ಹೋದರೆ ನಿನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ ಏನು ಸಾರ್ಥಕ?
ಯಪ್ಪ ತಮ್ಮ ನೋಡಪ್ಪ, ಇವತ್ತು ನಾ ಹೇಳ್ತೇನೆ, ಆ ಕೃಷ್ಣನ ಪರವಾಗಿ ಇಲೆಕ್ಷನ್ ಪ್ರಚಾರ ಏನು ಮಾಡಾಕತ್ತಿಯಲ್ಲ ನೀನ, ಅದನ್ನ ಬಿಟ್ಟು ಬಿಡು ಶೇಖರ, ಅದನ್ನ ಬಿಟ್ಟು ಬಿಡು.
ಅಣ್ಣ
ಹೌದು, ನನ್ನ ಮಾತು ಕೇಳು, ಹಿರಿಯಣ್ಣನ ಮಾತು ಕೇಳು. ಆ ದುಷ್ಟ ನಾಗೇಗೌಡನ ವೈರೋತ ಕೊಟ್ಟುಕೊಂಡು ನಾವು ಒದ್ದಾಡೋದು ಬ್ಯಾಡಪ್ಪ. ನನ್ನ ಆಜ್ಞೆ ಐತಿ ನೋಡು ಶೇಖರ, ಇದು ನನ್ನ ಆಜ್ಞೆ ಐತಿ ನೋಡು. ಹೆಂಗ ಮಾಡಿ
ಅಂದರೆ ನನ್ನ ನಾಯಿ ನಿನ್ನ ಮಾತಿನ ಅರ್ಥ ಆ ಷಂಡ ನಾಗೇಗೌಡನಿಗೆ ಎದರಿ ನಾವು ಮನೆಯಲ್ಲಿ ತಲೆ ತಗ್ಗಿಸಿ ನಿಲ್ಲಬೇಕೇ?
ಏ ಶೇಖರ, ತಲೆ ತಗ್ಗಿಸಿ ನಿಲ್ಲುವ ಮಾತಲ್ಲ ಕಣೋ, ತಲೆ ತಗ್ಗಿಸಿ ನಿಲ್ಲುವ ಮಾತಲ್ಲ. ನಮ್ಮ ಜೀವನ ಸುಖದ ಸೋಪಾನದಿಂದ ಕೈ ತಪ್ಪಿ ಜಾರಿ ಹೆಗಲ ಮ್ಯಾಲ, ಕಷ್ಟದ ಹೆಗಲ ಮ್ಯಾಲ ಕುಂದಿರ್ತೈತಿ. ಓ ನನ್ನ ಮಾತು ಕೇಳ್ರಿ.
ಅಣ್ಣ, ಎಂತ ಕಠೋರದ ಮಾತನ್ನು ಆಡ್ಬಿಟ್ಟೆ ಅಣ್ಣ ನೀ ನನಗೆ. ಆ ಗೌಡ ಸುಖದ ಸೋಪಾನವನ್ನು ಕೈ ತಪ್ಪಿಸಿ ಕಷ್ಟದ ಹೆಗಲು ಹೊತ್ತಸ್ಲಿಕ್ಕೆ ಗೌಡ ಏನು ಹುಲಿಯೋ ಇಲ್ಲ ಕರಡಿಯೋ? ಹಾಗೇನಾದರೂ ಆ ಗೌಡ ನನ್ನ ಮನೆತನಕ್ಕೆ ಕಣ್ಣು ಹಾಕಿದ್ದೇ ನಿಜವಾದರೆ ಅವನ ಕಣ್ಣು ಕಿತ್ತು ಮಣ್ಣಾಗ ಮುಚ್ಚಿ ಅವನ ದೇಹದ ಬಿಸಿ ನೆತ್ತರವನ್ನೇ ಕುಡಿದು ಬರುವೆ.
ಮೈದುನ, ನಿಮ್ಮಣ್ಣ ಹೇಳುವ ಮಾತನ್ನ ಸ್ವಲ್ಪ ಕೇಳಪ್ಪ. ಯಾಕೆಂದ್ರೆ ಆ ನಾಗೇಗೌಡ ಇವತ್ತು ಹೊಲದಲ್ಲಿ ನಿಮ್ಮಣ್ಣನಿಗೆ ಬೆದರಿಕೆ ಹಾಕಿ ಕಳಿಸಿದ್ದಾನೆ.
ಅತ್ತಿಗೆ, ಏನು ಹೇಳ್ತಾ ಇದೀಯಮ್ಮ ನೀನು? ಕೇವಲ ಓಟಿನ ಆಸೆಗಾಗಿ ನನ್ನ ಹೊಲಕ್ಕೆ ನುಗ್ಗಿ ನನ್ನ ಅಣ್ಣನನ್ನು ಅವಮಾನ ಮಾಡಿ ಕಲಿಸಿದನೇ ಆ ಚಾಂಡಾಲ ಗೌಡ. ಲೇ ಗೌಡ, ನೀನು ಗಂಡಸೇ ಆಗಿದ್ದರೆ ನನ್ನೆದುರು ಬಂದು ನಿಂತು ಮಾತನಾಡಲೇ ರಣ ಹೇಡಿ. ಅಣ್ಣ, ಏನೆಂದು ಬೊಗಳಿದ ದೇಸಾಯಿ ಗೌಡ?
ಹೇಳಣ್ಣ, ಈ ವಿಷಯದಲ್ಲಿ ಸುಮ್ಮನಾಗಿ ನಿಲ್ಲಬೇಡ.
ಏನಂತ ಹೇಳಿ ತಮ್ಮಗುಳ್ರ, ಏನಂತ ಹೇಳಿ ಎಷ್ಟು ಸಲ ಹೇಳಾಕತ್ತಾನೆ. ನನ್ನ ಮಾತು ಕೇಳ್ರು, ಅವ ಹೇಳಿದನ್ನ ಹೇಳಿದ್ರ ಹೊಟ್ಯಾಗ ಖಾರ ಕಲಸ್ದಂಗ ಆಕತ್ತೋ. ಅವ ಬಾಳ ಮಾತಾಡ್ಯಾನೋ ತಮ್ಮಗುಳ್ರ, ಬಾಳ ಮಾತಾಡ್ಯಾನ.
ಅವ ಏನಂದಾನ ಹೇಳಣ್ಣ, ಈಗಲೇ ಹೋಗಿ ಅವನಿಗೆ ತಟ್ಟಿ ಕೇಳಿ ಬರುವೆವು. ಈ ನಿಮ್ಮ ತಮ್ಮಂದರಿರೋದೇ ನಿಮ್ಮ ರಕ್ಷಣೆಗಾಗಿ.
ಹೇಳಣ್ಣ ಹೇಳು, ಈ ಜೋಡು ಹುಲಿಗಳು ಜೀವಂತ ಇರುವಾಗಲೇ ನಿನ್ನನ್ನು ಹೊಡೆಯುತ್ತೇನೆಂದು ಬೊಗಳಿದನೋ ಇಲ್ಲ ಕಡಿಯುತ್ತೇನೆಂದು ಬೊಗಳಿದನೋ? ಹಾಗೇನಾದರೂ ಅವನು ಕಿಡಿ ನುಡಿದಿದ್ದೇ ನಿಜವಾದರೆ ಅವನ ತಲೆ ಕಡಿದು ಅವನ ಪಾಪದ ರಕ್ತದಿಂದ ಈ ಭೂತಾಯಿ ಮಡಿಯನ್ನು ಶಾಂತಿಗೊಳಿಸಿ ಬರುವೆ.
ಶೇಖರ, ಅವನನ್ನ ಕಡಿತೀನಂತ ಹೋದವರು ಕಸ್ಟಡಿಯಲ್ಲಿ ಆಗ ಕೊಳತು ಬೀಳಾಕತ್ತಾರೋ ಶೇಖರ, ಹಂಗ ಬೀಳಾಕತ್ತಾರ. ಯಪ್ಪ, ನಮ್ಗೆ ಯಾಕೆ ಬೇಕು ಒಣ ರಾಜಕೀಯ, ಬಿಟ್ಟು ಬಿಡುವ ಶೇಖರ, ನನ್ನ ಮಾತು ಕೇಳು.
ಬಿಟ್ಟು ಬಿಡೆಂದು ಎಷ್ಟು ಕಟಕವಾಗಿ ನುಡಿದೆ ನುಡಿಯಬೇಡನ್ನೋ ಈ ನಿನ್ನ ತಮ್ಮನಿಗೆ. ಈ ನಿನ್ನ ತಮ್ಮ ಹಠ ಯೋಗಿ ಆ ಚಂಡಗೌಡನಿಗೆ ಹೆದರಿ ನಾವು ತಲೆ ತಗ್ಗಿಸಿ ಮನೆಯಲ್ಲಿ ನಿಲ್ಲಬೇಕೇ? ನಾಳೆ ಅವನು ನಮ್ಮ ಮನೆತನಕ್ಕೆ ಕಣ್ಣು ಹಾಕಿ ನಮ್ಮ ನಮ್ಮ ಮನೆತನವನ್ನೇ ಸರ್ವನಾಶ ಮಾಡಿಬಿಡ್ತಾನೆ. ಅಣ್ಣ, ನೀ ಹೇಳಿದ ಹಾಗೆ ಮಹಾತ್ಮ ಗಾಂಧೀಜಿಯವರು ಹೆದರಿ ಮನೆಯಲ್ಲಿ ಕುಳಿತಿದ್ದರೆ ಇಂದು ನಾವು ಬ್ರಿಟಿಷರ ಕೈಗೊಂಬೆಯಾಗಬೇಕಾಗಿತ್ತನ್ನ. ಅವರು ಅವರಿಗೆ ಎದೆ ಕೊಟ್ಟು ಹೋರಾಡಿ ಈ ಭರತ ಭೂಮಿಯನ್ನು ಸ್ವತಂತ್ರವಾಗಿಸಿಕೊಂಡರು.
ಅಂದಾಗ ಈ ಭರತ ಭೂಮಿಯಲ್ಲಿ ನ್ಯಾಯವನ್ನು ಕಾಪಾಡುವುದೇ ನನ್ನ ಮುಖ್ಯ ಗುರಿ.
ತಮ್ಮ ಶೇಖರ, ಭಾರತವನ್ನ ಸ್ವತಂತ್ರಗೊಳಿಸಿದ ಆ ಮಹಾತ್ಮ ಗಾಂಧಿನ ಬಿಡಲಿಲ್ಲಪ್ಪ ಈ ನಮ್ಮ ಸಮಾಜ. ಆ ಮಹಾತ್ಮ ಗಾಂಧಿನನ್ನ ಬಿಡಲಿಲ್ಲ.
ಅಂತ ನೀಚ ಗೋಡ್ಸೆ ಮಹಾತ್ಮ ಗಾಂಧೀಜಿಯನ್ನೇ ಕೊಂದರು. ಅವರ ಹೆಸರು ಇನ್ನು ಭಾರತದ ಭೂಪಟದಲ್ಲಿ ಅಜರಾಮರವಾಗಿ ಉಳಿದಿದೆ ಅಣ್ಣ. ಅಂತ ನೀಚ ಗೋಡ್ಸೆ ಸಾವಿರಾರು ಸೂರ ಸರದಾರರು ಎದುರಾಗಿ ಬಂದರು. ಅಂತವರಿಗೆ ಎದುರು ಹಾಕಿಕೊಂಡು ಅವರ ಶಿರ ಕಡಿದು ಹಾಕಿ ಅವರಿಗೆ ಕಾಲು ಕೆದರಿದ ಹುಲಿಯಾಗಿ ನಿಲ್ಲುತ್ತಾನೆ ಅಣ್ಣ ರಾಕ್ಷಸರಿಗೆ ನಿನ್ನ ತಮ್ಮ.
ಶೇಖರ.